ನಮಸ್ಕಾರ ಫ್ರೆಂಡ್ಸ್, ನಾನು ನೇತ್ರಾ ಮಾತಾಡ್ತಾ ಇದ್ದೀನಿ. ನೇತ್ರಾ ತುಮಕೂರು ಮೈ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ನಾನು ಬಂದು ಗುರುವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾರ್ನಿಂಗಿಂದ. ಮಾರ್ನಿಂಗ್ 6:20 ಆಗಿತ್ತು. ಸೊ ಆ ಟೈಮಲ್ಲಿ ನಾನು ಬೆಳಗ್ಗೆ ಬೇಗ ಎದ್ದು, ಸೊ ನೋಡಿ, ನಿನ್ನೆ ನೈಟ್ ಅಂದರೆ ಬುಧವಾರ ಸಾಯಂಕಾಲ ತೊಳೆದಾಕಿರೋಂಥ ಬಟ್ಟೆನ ಒಣಗಿಸಿರೋದು. ನೋಡಿ, ಸೂರ್ಯ ಉದಯ ಆಗೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಮಾರ್ನಿಂಗ್ ಎದ್ದು ನಾನು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು, ಸೊ ಇವತ್ತು ವಾರ ಆಗಿರೋದ್ರಿಂದ ರಂಗೋಲಿ ಹಾಕೋಣ ಅಂತ ಹೇಳಿಬಿಟ್ಟು ನಾನು 7ರಿಂದ 4 ರಂಗೋಲಿನ ಹಾಕ್ತಾಯಿದ್ದೀನಿ. ಇದು ಬಂದು ಮಧ್ಯ ಮಧ್ಯೆ ಚುಕ್ಕಿ ಇರೋವಂಥದ್ದು. ವಿಡಿಯೋ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್, ವಾಚ್ ಮಾಡಿ.
ಫ್ರೆಂಡ್ಸ್, ಇವತ್ತು ನಾನು ಟಿಫನ್ ಏನು ಮಾಡ್ತಾಯಿಲ್ಲ, ಒಂದೇ ಸಲ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ದಂಟಿನ ಸೊಪ್ಪು ತೊಗೊಂಡು ಬಂದಿದ್ದರು. ಅದೆಲ್ಲ ಸೋಸಿಟ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ ನೋಡಿ, ಒಂದು ಡಬ್ಬಲ್ ಹಾಕ್ಕೊಂಡು. ಸೊ ಇದನ್ನು ಸಣ್ಣದಾಗಿ ಹಚ್ಕೊಂಡು ಒಂದು ಎರಡು ಸಣ್ಣ ಮೀಡಿಯಮ್ ಗ್ಲಾಸಲ್ಲಿ 2 ಗ್ಲಾಸು ಬೇಳೆನ, ತೊಗರಿ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಸಣ್ಣಗೆ ಹಚ್ಕೊಂಡಿದ್ದೆ ಸೊಪ್ಪನ್ನ. ಸ್ವಲ್ಪ ದಪ್ಪ ಹಚ್ಚಿದ್ರೂ ಪರವಾಗಿಲ್ಲ, ಸೊಪ್ಪಿನ ಬಸ್ಸಾರು ಮಾಡ್ತಿರೋದ್ರಿಂದ ಕದ್ರೋಗುತ್ತೆ ಇದು. ಸೊ ಚೆನ್ನಾಗಿ ನುಣ್ಣಗೆ ಬೇಯುತ್ತೆ ದಪ್ಪ ಹಚ್ಚಿದ್ರು ಕೂಡ. ಸೊ ಇದಕ್ಕೆ ಸೊಪ್ಪೆಲ್ಲ ಆ್ಯಡ್ ಮಾಡಿ ಒಂದು ಕುಕ್ಕರಲ್ಲಿ ನೀರು ಹಾಕಿಟ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟಕ್ಕೆ. ಸೊ ನೀವು ಎಷ್ಟು ಮೆಜರ್ಮೆಂಟ್ ಬೇಕೋ ಅಷ್ಟು ಮೆಜರ್ಮೆಂಟ್ ಬೇಕಾದರೆ ಹಾಕ್ಕೊಬೋದು. ನಾನು ಬಂದು ಇಲ್ಲಿ ನಮ್ಮ ಮನೇಲಿ 3 ಜನ ಇರೋದು ಅಷ್ಟೇ. ಇದು ಬೆಳಗ್ಗೆ, ಮಧ್ಯಾಹ್ನ, ನೈಟು ಕೂಡ ಸಾಂಬಾರು ಆಗುತ್ತೆ ನಮಗೆ, ಅಷ್ಟು ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆನ ಹಾಕಬೇಕು. ಇದರಿಂದ ಹಾಕೋದ್ರಿಂದ ಕುಕ್ಕರ್ ಕೂಗಬೇಕಾದ್ರೆ ನೀರೆಲ್ಲ ಮೇಲ್ಗಡೆ ವಿಷಲೆಲ್ಲ ನೀರೆಲ್ಲ ಸೋರ್ಕೊಂಡು ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಸೇರಿಸ್ಬಿಟ್ಟು ಮುಚ್ಚಿ ಇಡೋದ್ರಿಂದ ಚೆನ್ನಾಗಿ ಅಂದರೆ ಈಚೆಗೆ ಬರೋದಿಲ್ಲ ನೀರು. ಸೊ ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಬರೋ ತನಕ ಕೂಗಿಸ್ಕೊತೀನಿ. ನೋಡಿ ಬಂದಿದೆ. ಆಮೇಲೆ ಕುಕ್ಕರ್ ಲಿಡ್ ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ನೋಡಿ ಎತ್ಕೊತಾ ಇದ್ದೀನಿ. ಇದನ್ನು ಈ ಥರ ಒಂದು ಜಾಲರದಲ್ಲಿ ಸೊಪ್ಪು ಕಾಳು ಮಾತ್ರ ಹಿಂಗೆಲ್ಲ ಒಂದು ತಟ್ಟೆಲ್ಲ ಹಾಕ್ಕೊಂಡು ಆರ್ಕೊಳ್ಳೋಕ್ಕೆ ಬಿಡ್ತೀನಿ. ನೋಡಿ ಬೇಳೆ ಎಲ್ಲ ನುಣ್ಣಗಾಗ್ಬಿಟ್ಟಿದೆ. ಸ್ವಲ್ಪ ಕಾಳು ಕಾಳು ಇದ್ದಿದ್ರೆ ಚೆನ್ನಾಗಿರೋದು, ಬಟ್ ಕಾಳು ಕಾಳು ಇರೋದಕ್ಕಿಂತ ಈ ಥರ ಆದರೆ ತುಂಬ ಟೇಸ್ಟ್ ಆಗುತ್ತೆ ಸಾಂಬಾರು. ಬೇಳೆ ರಸ ಎಲ್ಲ ಬಿಟ್ಕೊಂಡಿದ್ರೆ ಸಾಂಬಾರು ತುಂಬ ರುಚಿಯಾಗಿ ಆಗುತ್ತೆ. ಈ ಕಡೆ ಮತ್ತು ಸಾಂಬಾರಿಗೆ ನಾನು ಮಸಾಲೆಗೆ ಒಂದು 3 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 2 ಟೊಮೊಟೊ, ಮತ್ತು ಹುಣಸೆ ಹಣ್ಣು, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದೇ ಒಂದು ಮಾತ್ರ ಹಸಿಮೆಣಸಿನಕಾಯಿ ಸೇರಿಸಿದ್ದೀನಿ ಟೇಸ್ಟಿಗೋಸ್ಕರ. ಹಸಿಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ ಹಾಗಾಗಿ. ಸೊ ಇದನ್ನು ಚೆನ್ನಾಗಿ ಹುರ್ಕೊಂಬಿಟ್ಟು ಒಂದು ಸ್ಪೂನ್ ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಹುರ್ಕೊಂಡು ನೋಡಿ ಸೊಪ್ಪು ಇದಕ್ಕೆ ಕಾಯಿ ತುರ್ಕೊಂಡಿದ್ದೆ, ಹಸಿ ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸೊಪ್ಪಿಗೆ ಇದನ್ನು ಸೇರಿಸ್ಬಿಟ್ಟು ಸ್ವಲ್ಪ ಸಾಂಬಾರಿಗೆ ರುಬ್ಲಿಕ್ಕೆ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಕಾಯಿ ತುರಿಯನ್ನು.
ಸೊ ಈ ಥರ ಅಂದರೆ ಸ್ವಲ್ಪ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಥರ ಸ್ಪೂನಲ್ಲಿ ಇದು ಮಾಡ್ಕೊತಾ ಇದ್ದೀನಿ, ಕಾಯಿ ತುರಿ ಮಿಕ್ಸ್ ಆಗಲಿ ಅಂತ ಹೇಳಿ. ಈಗ ಒಗ್ಗರಣೆಗೆ ನಾನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಸೊಪ್ಪು ಒಗ್ಗರಣೆಗೆ. ಇದೇ ಒಗ್ಗರಣೆನ ಸ್ವಲ್ಪ ತೆಗೆದ್ಬಿಟ್ಟು ಸಾಂಬಾರಿಗೆ ಕೂಡ ಹಾಕ್ತೀನಿ ನಾನು. ಮತ್ತು ಸಾಂಬಾರಿಗೆ ಬೇರೆ ಒಗ್ಗರಣೆ ಎಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ನೋಡಿ, ಸಾಂಬಾರು ನೀರು ತೆಗೆದಿಟ್ಕೊಂಡಿರ್ತೀವಲ್ಲ ಬೇಳೆಕಟ್ಟು, ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಈಗ ಸಾಂಬಾರಿಗೆ ರುಬ್ಲಿಕ್ಕೆ ನಾನು ಆಗಲೇ ತೋರಿಸಿದ್ನಲ್ಲ, ಒಗ್ಗರಣೆಯಲ್ಲಿ ಹುರ್ಕೊಂಡ್ನಲ್ಲ ಬಾಣಲೀಲಿ ಅದು, ಮತ್ತು ಕಡಲೆಪಪ್ಪು 1 ಸ್ಪೂನು, ಧನಿಯಾ ಪೌಡ್ರು 1 ಸ್ಪೂನು, ಖಾರದ ಪುಡಿ ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಡಲೆಪಪ್ಪುನೂ ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತಿಕ್ನೆಸ್ ಬರಲಿ ಸಾಂಬಾರು ಅಂತ ಹೇಳಿ. ಸಾಂಬಾರು ಇವಾಗ ನಾನು ಬೇಳೆ ಮತ್ತು ಸೊಪ್ಪನ್ನ ತಟ್ಟೆಯಲ್ಲಿ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ನಲ್ಲ, ಅದು ತಣ್ಣಗಾಗಿತ್ತು. ಅದು ನೀರು ಹಿಂಡ್ಕೊಂಡು ನೋಡಿ, ಇದು ಸೊಪ್ಪೆಲ್ಲ ಇದಕ್ಕೆ ಒಗ್ಗರಣೆ ಮಾಡ್ಕೊಂಡ್ನಲ್ಲ ಸೊಪ್ಪಿಗೆ, ಅದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೊತೀನಿ. ಈ ಥರ ಹುರ್ಕೊಂಡು ನೋಡಿ ಚೆನ್ನಾಗಿರುತ್ತೆ ಸೊಪ್ಪು ತಿನ್ನಲಿಕ್ಕೆ ಇದು. ಮತ್ತು ಸಾಂಬಾರಿಗೆ ಖಾರ ಎಲ್ಲ ರುಬ್ಕೊಂಡು ನೋಡಿ ಆ್ಯಡ್ ಮಾಡಿದ್ದೀನಿ. ಮಿಕ್ಸಿ ಜಾರ್ದು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ನೋಡಿ ತಿಕ್ನೆಸ್ಸಾಗಿ ಆಗಿದೆ ಸಾಂಬಾರು. ಸೊ ಫ್ರೆಂಡ್ಸ್, ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ಸ್ ಮಾಡಿ. ಸೊ ನಾನು ಮಾಡಿದ್ದು ಏನಾದರೂ ರಾಂಗ್ ಇದ್ದರೆ ಕೂಡ ಕಮೆಂಟ್ಸ್ ಮಾಡಿ. ನೋಡಿ, ರೈಸ್ ಮಾಡ್ಕೊಂಡಿದ್ದೆ ನೋಡು, ಮುದ್ದೆ ಮಾಡಿರಲಿಲ್ಲ. ರೈಸು ಸಾಂಬಾರು ಮತ್ತು ಸೊಪ್ಪು ನೋಡಿ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸ್ಕೊಡಿ ದಯವಿಟ್ಟು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವಿಡಿಯೋನ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.